ಉತ್ತರ ಕರ್ನಾಟಕದ ಹುಲಿ, ಹಿಂದುತ್ವದ ಫೈರ್ ಬ್ರಾಂಡ್ ಎಂದು ಕರೆಸಿಕೊಳ್ಳುವ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಹೈಕಮಾಂಡ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಹಿಂದೂ ಪರ ಮುಖಂಡರು ಇಂದು ತುರ್ತು ಸುದ್ದಿಗೋಷ್ಠಿ ನಡೆಸಿದರು. ಸಭೆಯಲ್ಲಿ ಹಿರಿಯ ಮುಖಂಡರಾದ ಬಸವರಾಜ್ ದಿಂಡೂರ್, ಮಲ್ಲನಗೌಡ ಪಾಟೀಲ್, ಶಿವಕುಮಾರ್ ಮೇಟಿ, ಆನಂದ್ ಬಿರಾದಾರ್ ಸೇರಿದಂತೆ ಹಲವು ಮುಖಂಡರು ಸಭೆ ಸೇರಿ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷ ನಡೆಸಿಕೊಂಡ ರೀತಿ ಬಗ್ಗೆ ತಮ್ಮ ಅಸಮಾಧಾನ ಹೊರಹಾಕಿದರು.
ನಮಸ್ಕಾರ. ಈ ದಿನ ಸಂಜೆ ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ನಾವು ಈ ದಿನ ಬೆಂಗಳೂರು ಮಹಾನಗರದಲ್ಲಿ ವಾಸವಾಗಿರ್ತಕ್ಕಂತಹ ಹಿಂದೂ ಸಮಾಜದ ಬಾಂಧವರು ಹಾಗೂ ಉತ್ತರ ಕರ್ನಾಟಕದ ನಾಗರಿಕರು ಎಲ್ಲರೂ ಸೇರಿ ಇವತ್ತು ಏನು ತಮಗೆಲ್ಲರಿಗೂ ಮಾಧ್ಯಮದವ್ರಿಗೆ ಗೊತ್ತಿದೆ, ಇವತ್ತು ಏನು ಈ ಸುದ್ದಿ ಏನಿದೆ ಅಂತಂದರೆ, ಶ್ರೀಯುತ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಅಖಂಡ ಕರ್ನಾಟಕದ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ರಾಷ್ಟ್ರೀಯ BJP ಪಕ್ಷ ಉಚ್ಚಾಟನೆ ಮಾಡಿರ್ತಕ್ಕಂಥ ವಿಚಾರದ ಕುರಿತು ಬೃಹತ್ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಮಾಡುವಂಥ ವಿಚಾರವಾಗಿ ಕುರಿತು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಕರೆದಿದ್ವಿ.
ಇವತ್ತಿನ ಒಂದು ಈ ಮಾಜಿ ಕೇಂದ್ರ ಸಚಿವರು, ಇಂದಿನ ವಿಜಯಪುರ ನಗರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಗೌಡರು ಹಿಂದೂ ಹುಲಿಯನ್ನು 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಇಡೀ ಅಖಂಡ ಕರ್ನಾಟಕದ ಹಿಂದೂ ಬಾಂಧವರಿಗೆ, ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಹಾಗೂ ಇಡೀ ಕರ್ನಾಟಕದ ಮಹಾಜನತೆಗೆ ಬಹಳ ನೋವಾಗದ ಒಂದು ದೃಷ್ಟಿಯಿಂದ ನಾವು ಆ ಒಂದು ಏನು ಭಾಜಪ ಹೈಕಮಾಂಡ್ ಈ ತೆಗೆದುಕೊಂಡ ನಿರ್ಧಾರವನ್ನು ನಾವು ಖಂಡಿಸಿ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಮಾನ್ಯ ಬಸನಗೌಡರು ಬೇರೆ ಏನೋ ವಿಷಯ ಇರುವ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಏನು ಕಟ್ಟಾಳುಗಳು, ರಾಷ್ಟ್ರಮಟ್ಟದ ಕಟ್ಟಾಳುಗಳು, ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿಯವರು, ಮಾನ್ಯ ಗೃಹ ಮಂತ್ರಿಗಳು ಅಮಿತ್ ಶಾಜಿಯವರು, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಂತ JP ನಡ್ಡಾಜಿಯವರು ತಾವು ಏನು ಹೇಳಿದಿರಿ? ಒಂದು ಐಡಿಯಾಲಜಿ, ಒಂದು ಪಕ್ಷದ ಐಡಿಯಾಲಜಿ ಏನಿದೆ, ಏನು ಹೇಳಿದ್ರಿ? ಕುಟುಂಬ ರಾಜಕಾರಣ ಇರಬಾರ್ದು, ಹಿಂದುತ್ವ ಪ್ರತಿಪಾದಕರಾಗಿರಬೇಕು, ಭ್ರಷ್ಟಾಚಾರ ಇರಬಾರ್ದು, ವಕ್ಫ ಹೋರಾಟದ ಬಗ್ಗೆ ನಾವು ಹೋರಾಟ ಮಾಡಬೇಕು, ಈ ಇನ್ನೂ ಹತ್ತು ಹಲವಾರು ಭ್ರಷ್ಟಾಚಾರ ಮಾಡಬಾರ್ದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಈ ಹಿಂದೂ ರಾಷ್ಟ್ರವನ್ನು, ಇರುವುದೊಂದೇ ನಮಗೆ ಹಿಂದೂ ರಾಷ್ಟ್ರ, ಭಾರತ ಒಂದು, ನೇಪಾಳ. ಈ ಹಿಂದೂ ರಾಷ್ಟ್ರವನ್ನು ಕಾಪಾಡಲಿಕ್ಕೆ ಮಾನ್ಯ ನಮ್ಮ ಶ್ರೀ ಬಸನಗೌಡ ಯತ್ನಾಳ್ ಅವರು ಎಲ್ಲರಿಗೂ ಒಂದೊಂದು ಮಾತಿನ ಒಂದೊಂದು ಶೈಲಿ ಇದೆ, ಅವರು ತಮ್ಮ ಶೈಲಿಯಲ್ಲಿ ಅದನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅವರು ಯಾವುದು ತತ್ವ ಸಿದ್ಧಾಂತ ಪಕ್ಷದ ಒಂದು ಎಲ್ಲೇನು ಮೀರಿ ಏನು ಮಾತಾಡಲಿಲ್ಲ. ಅಂದರೆ ಯಾವುದೇ ಒಬ್ಬ ಮನುಷ್ಯ ತನ್ನ ಒಂದು ಆಂತರಿಕ ಪ್ರಜಾಪ್ರಭುತ್ವವನ್ನು ಪ್ರಶ್ನೆ ಮಾಡೋದು ತಪ್ಪ? ತಾವೇ ಹೇಳಿದರೆ ಆಂತರಿಕ ಪ್ರಜಾಪ್ರಭುತ್ವ ಏನು ಒಂದು ನಾಲ್ಕೈದು ಪ್ರಮುಖ ಅಂಶಗಳನ್ನು ಅವರು ಎತ್ತಿ ಮಾತಾಡಿದ್ದಾರೆ. ಆ ಮಾತಾಡಿದ್ದೇ ತಪ್ಪ? ಹಾಗಾದರೆ ಪಕ್ಷದಲ್ಲಿ ಏನು ಮಾತಾಡಬಾರ್ದಾ? ಯಾವುದು ಯಾವ ನ್ಯಾಯ ಇದು? ಇಡೀ ನಮ್ಮ ಹಿಂದೂಗಳಿಗೋಸ್ಕರ ಏಕೈಕ ಒಬ್ಬ ಬಹಳ ದೊಡ್ಡ ಮಾಸ್ ಲೀಡರ್ ಅವರು. ಯಾವತ್ತೂ ಕೂಡ ಅವರು ಎಂದೂ ತಮ್ಮ ಸ್ವಾರ್ಥಕ್ಕಾಗಿ ಎಂದೂ ರಾಜಕಾರಣವನ್ನು ಮಾಡಿಲ್ಲ. ಉಳಿದ ರಾಜಕಾರಣಿಗಳಂತೆ ಯಾರ ಮನೆ ಬಾಗಿಲಿಗೆ ಹೋಗಿ ಅವರಂತೆ ಮಾತಾಡಿ ಯಾವಾಗಲೂ ಅಧಿಕಾರವನ್ನು ಪಡೆದುಕೊಳ್ಳುವಂಥ ಮನುಷ್ಯ ಅಲ್ಲ. ಅವರು ನೇರವಾದಿ. ಏನು ಅವರ ಹೃದಯದಲ್ಲಿ ಏನಿದೆ ಆ ಹೃದಯದಿಂದ, ಹೃದಯ ಅಂತರಾಳದಿಂದ ಒಂದು ಧನಾತ್ಮಕವಾಗಿ ಏನು ಒಳ್ಳೆಯ ಒಂದು ಮಾತಿದೆ, ಅದು ಒಂದು ಸ್ವಲ್ಪ ಹಾರ್ಡಿರುತ್ತೆ ಅವ್ರದ್ದು. ಯಾವಾಗಲೂ ಕೂಡ ಒಬ್ಬ ಒಳ್ಳೆಯ ಏನು ಒಂದು ಸಿಟ್ಟಿನಿಂದ ಮಾತಾಡ್ತಾನೆ, ಆಂತರಿಕವಾಗಿ ಹೃದಯದಿಂದ ಮಾತನಾಡುವಂಥ ಅದು ಭಾಷೆ ಆಗಿರ್ಬೋದು, ಅವ್ರು ಬಳಸುವಂಥ ಪದಗಳು ನಟ್ಟಿರ್ಬೋದು, ಬಟ್ ಅದರಲ್ಲಿ ಸತ್ಯ ಇರ್ತದೆ. ಆ ಯಾವ ಮನುಷ್ಯನಿಗೆ ಸಿಟ್ಟಿರುತ್ತೆ ಆ ಮನುಷ್ಯ ಒಬ್ಬ ಸಮಾಜ ಸುಧಾರಕ ಆಗ್ತಾನೆ. ಆ ಒಂದು ವ್ಯಕ್ತಿಯನ್ನು, ಒಂದು ಹಿಂದೂ ಪ್ರತಿಪಾದಕರನ್ನು ನಾವು ಉಳಿಸಿ ಬೆಳೆಸಿ ಅವರನ್ನು ಸಂರಕ್ಷಣೆ ಮಾಡಿ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅಂಥ ಒಂದು ಕಟ್ಟಾಳುಗಳನ್ನು ತಯಾರು ಮಾಡುವ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಸೇರಿದ್ದೀವಿ, ಎಲ್ಲ ಹಿಂದೂಗಳು ನಾವು ಸೇರಿದ್ದೀವಿ. ಆದ್ದರಿಂದ ಬಸನಗೌಡರಿಂದ ಏನು ತಾವು ಈ ಒಂದು ಕ್ರಮವನ್ನು ತಗೊಂಡಿದ್ದೀರಿ, ನಾವು ಇದನ್ನು ದಯವಿಟ್ಟು ತಾವು ಇದು ಮಾಡಿದ್ದು ತಪ್ಪು, ಅದನ್ನು ನಾವು ಖಂಡಿಸ್ತಿದ್ದೀವಿ. ನೀವು ಅದನ್ನು ದಯವಿಟ್ಟು ಪುನರ್ ಪರಿಶೀಲನೆ ಮಾಡಬೇಕು. ಇಲ್ಲಾಂದರೆ ನಮ್ಮ ಅಖಂಡ ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಹಿಂದೂಗಳಿಗೆ ಒಂದು ದೊಡ್ಡ ಒಂದು ಅನ್ಯಾಯವನ್ನು ಭಾರತೀಯ ಜನತಾ ಪಕ್ಷ ಮಾಡಿದಂಗಾಗುತ್ತದೆ. ಆದ್ದರಿಂದ ತಾವು ದಯವಿಟ್ಟು ಇದನ್ನು ವಾಪಸ್ ತಗೋಬೇಕು. ವಾಪಸ್ ತಗೊಂಡಿದ್ರೆ ಬಸನಗೌಡರಿಗೆ ಏನು ತೊಂದರೆ ಆಗೋದಿಲ್ಲ, ಸಾಕಷ್ಟು ಜನಸೇವೆಗಳನ್ನು ಮಾಡಿದ್ದಾರೆ. ಇವತ್ತು ಯಾವುದೇ ಒಬ್ಬ ರಾಜಕಾರಣಿ, ಯಾರು ಇಷ್ಟು ರಾಜಕಾರಣಿಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ ತಗೊಳ್ರಿ, ಯಾರ ಹತ್ರ ಗೋಶಾಲೆ ಇದ್ದಾರೆ, ಯಾರ ಹತ್ರ ಗೋಶಾಲೆ ಇದೆ ಎಂದೂ ಕೂಡ ಅವ್ರು ಹೋಗಿ ನನಗೆ ಅದು MLA ಮಾಡಿರಿ, ನನಗೆ MP ಮಾಡಿರಿ, ನನಗೆ ಅದನ್ನು ಮಾಡಿರಿ, ಇದು ಮಾಡಿರಿ ಅಂತೂ ಕೇಳಿಲ್ಲ. ಅಂತ ಒಬ್ಬ ವಿಶೇಷ ಒಂದು ಕ್ವಾಲಿಟಿ ಕ್ಯಾರೆಕ್ಟರ್ ಸಿದ್ಧಾಂತ, ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ, ಒಂದು ಯಾವುದು ವ್ಯಭಿಚಾರ ಆರೋಪ ಅವರು ಬಸನಗೌಡರ ಮೇಲೆ ಇಲ್ಲ. ಇನ್ನೇನು ಅವ್ರು ನೇರವಾಗಿ ಮಾತನಾಡುವಂಥ ಒಬ್ಬ ಮನುಷ್ಯನ ಸ್ವಭಾವ ಅದು. ಆ ಸ್ವಭಾವದಿಂದ ಚೂರು ಒಂದು 50% ಏನೋ ನೀವು ಮಾತಾಡಿದ್ದು ಅದು ನಿಮಗೆ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಈ ಮಟ್ಟದಲ್ಲಿ ಒಂದು ಕುತಂತ್ರದಿಂದ ಕುತಂತ್ರ ರಾಜಕಾರಣವನ್ನು ಮಾಡಿ ನೀವು ಈ ಒಂದು ಕ್ರಮ ಏನಿದೆಯಲ್ಲ ಇಡೀ ಕರ್ನಾಟಕದ ಅಖಂಡ ಹಿಂದೂ ಸಮಾಜ ಖಂಡಿಸ್ತದೆ.
ಅಖಂಡ ಕರ್ನಾಟಕದ ಮುಖಂಡರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಮಾಡಿದ್ದು ತಪ್ಪು ಅಂತ ಹೇಳಿಬಿಟ್ಟು ವಿಷಾದ ವ್ಯಕ್ತಪಡಿಸಿ ಹೈಕಮಾಂಡು ಶಿಸ್ತು ಪ್ರತಿನಿಧಿಗಳು ಒಬ್ಬರು ವಿಜಯಪುರಕ್ಕೆ ಬಂದು ತಪ್ಪೊಪ್ಪಿಗೆ ಪತ್ರ ಕೊಟ್ಟು ಅವ್ರನ್ನ ಮತ್ತೆ ಪಕ್ಷಕ್ಕೆ ತಗೋಬೇಕು. ಇಲ್ಲದೆ ಹೋದರೆ ನಿಮ್ಮ ಪಕ್ಷಕ್ಕೆ ಕೊನೆಯ ಶವದ ಪೆಟ್ಟಿಗೆ ಮೊಳೆಯನ್ನು ನೀವೇ ಬರ್ಕೊಡ್ರಿ. ಇದು ಎತ್ತರ ಎತ್ತರ ಎತ್ತರ.
ತಮಗೆಲ್ರಿಗೂ ಗೊತ್ತಿದ್ದಂತೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏಕೈಕ ಮಹಾನಾಯಕರು. ಅವರನ್ನು ಬಿಟ್ಟರೆ ಭಾರತೀಯ ಜನತಾ ಪಕ್ಷದಲ್ಲಿ ಇವತ್ತು ಮಾಸ್ ಲೀಡರ್ ಅನ್ನುವಂಥವ್ರು ಯಾರೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನು ಉಚ್ಚಾಟನೆ ಮಾಡಿದ್ದು ಖಂಡಿತ ಇದು ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದ ಮಟ್ಟಿಗೆ ಇದು ದೊಡ್ಡ ತಪ್ಪು ನಿರ್ಧಾರ ಅನ್ನುವಂಥ ಮಾತನ್ನು ಇವತ್ತು ನಾವು ಕರ್ನಾಟಕದ ಹಿಂದೂಗಳ ಪರವಾಗಿ ತಮಗೆ ತಿಳಿಸ ಬಯಸ್ತಾ ಇದ್ದೀವಿ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಮೆಸೇಜ್ ಅಂತ ಹೇಳ್ಬೋದು. ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥ ಸೇವೆ ನಿಸ್ವಾರ್ಥ ಸೇವೆ, ಆಮೇಲೆ ಭ್ರಷ್ಟಾಚಾರ ರಹಿತ, ಆಮೇಲೆ ಜನರ ಜೊತೆ ಬೆರೆಯುವಂಥ ರಾಜಕಾರಣಿ ಅವರು. ಅಂಥ ರಾಜಕಾರಣಿ ಕರ್ನಾಟಕದಲ್ಲಿ ಯಾರೂ ಇಲ್ಲ. ಈ ನಿರ್ಧಾರವನ್ನು ತೆಗೆದುಕೊಳ್ಳುವುದರ ಮೂಲಕ ನೀವು ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟಾಚಾರಿಗಳಿಂದ ತಮಗೆ ತಪ್ಪು ಮಾಹಿತಿ ಬಂದಿರ್ಬೋದು. ದಯವಿಟ್ಟು ನಿಜ ಏನು ಅನ್ನೋದನ್ನು ತಾವು ಪರಿಶೀಲಿಸಬೇಕು. ತಮ್ಮ ನಿರ್ಧಾರವನ್ನು ಕೂಡ ತಾವು ಇನ್ನೊಮ್ಮೆ ಪರಿಶೀಲಿಸಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತಿನ ಟೈಮ್ಗೆ ಆಮೇಲೆ ಹಿಂದೂ ಸಮಾಜದ ರಕ್ಷಣೆಗಾಗಿ ಕರ್ನಾಟಕಕ್ಕೆ ಅವರು ಬೇಕು ಅನ್ನುವಂಥ ಮಾತನ್ನು ಇವತ್ತು ಮತ್ತೆ ನಾವು ನಿಮಗೆ ಕರ್ನಾಟಕದ ಹಿಂದೂಗಳ ಪರವಾಗಿ ಒತ್ತಾಯಿಸ್ತಾ ಇದ್ದೀವಿ.
ನಮಸ್ಕಾರ. ಉತ್ತರ ಕರ್ನಾಟಕದ ಹುಲಿ ಹಾಗೂ ಹಿಂದೂ ಹುಲಿ, ಒಬ್ಬ ಮಹಾನ್ ಹೋರಾಟಗಾರ ಏನಿದ್ದಾರೆ, ಈಗ ಉತ್ತರ ಕರ್ನಾಟಕ ಭಾಗದ ಶಾಸಕರುಗಳಲ್ಲಿ ಉತ್ತರ ಕರ್ನಾಟಕ ಜ್ವಲಂತ ಸಮಸ್ಯೆಗಳು ತುಂಬ ತಿಳಿದುಕೊಂಡಿರುವಂಥ ವ್ಯಕ್ತಿ ಅಂತಂದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಒಬ್ಬ ಬಲಿಷ್ಠ ನಾಯಕತ್ವ ಉಳ್ಳಂಥ ವ್ಯಕ್ತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾರು ಇದ್ದಾರೆ ಅಂದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅಂಥ ಒಬ್ಬ ದೊಡ್ಡ ವ್ಯಕ್ತಿನ ಯಾವುದೋ ನಿಮ್ಮ ವೈಯಕ್ತಿಕ ವಿಚಾರಗಳು ಅಲ್ಲಿ ವೈಯಕ್ತಿಕ ಅವ್ರು ಯಾವುದು ಪಕ್ಷದ ಪರವಾಗಿ ಅವಮಾನ ಮಾಡಿಲ್ಲ, ವ್ಯಕ್ತಿ ಪರವಾಗಿ ಅವ್ರವ್ರ ಮಧ್ಯೆ ಏನೋ ಇರೋದು ಅವ್ರು ಬಹಿರಂಗವಾಗಿ ಹೇಳಿದ್ದಾರೆ ಅಷ್ಟೇ. ಈ ಒಳಗಡೆ ಮನೆಯಲ್ಲಿ ಹೇಳೋ ಬದಲು ಬಹಿರಂಗವಾಗಿ ಮಾತಾಡಿದ್ರೆ ಅದು ಯಾಕಂದ್ರೆ ಸಮಾಜಕ್ಕೆ ಗೊತ್ತಾಗಲಿ, ಸಾರ್ವಜನಿಕ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅದನ್ನು ಬಿಟ್ಟರೆ ಅವ್ರ ಪಕ್ಷಕ್ಕೆ ಯಾವುದೇ ಒಂದು ಅವಮಾನಕರವಾದ ವಿಚಾರ ಹೇಳಿಲ್ಲ. ಇವತ್ತು ಅಂಥ ಮಹಾನ್ ವ್ಯಕ್ತಿನ ತೆಗೆದಾಕಿ ನಾಳೆ ಸಣ್ಣ ಸಣ್ಣ ಶಾಸಕರುಗಳು, ಈಗೀಗ ಬಂದಿರೋಂಥ ಶಾಸಕರುಗಳು ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತೋರು ಯಾರು?
ನಾಳೆ ನಮಗೂ ಆ ಗತಿ ಬರ್ಬೋದೇನೋ ಅಂತ ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕುಗ್ಗಿಸೋಂಥ ಕೆಲಸನ ಎಲ್ಲ ಯಾವ ಪಕ್ಷನಾಗಲಿ ಯಾವ ಪಕ್ಷದ ಬಗ್ಗೆನೂ ಹೇಳಲ್ಲ. ಈ ಪಕ್ಷದಲ್ಲಿ ನಡೆದಿರ್ಬೋದು, ನಾಳೆ ಇನ್ನೊಂದು ಪಕ್ಷದಲ್ಲಿ ನಡಿಬೋದು. ಇದೊಂದು ಎಚ್ಚರಿಕೆ ಗಂಟೆ. ನಾನೊಬ್ಬ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಇದೇ ರೀತಿ ನೀವೇನೋ ನಮ್ಮ ದೊಡ್ಡ ದೊಡ್ಡ ನಾಯಕರುಗಳಿಗೆ ಏನಾದರೂ ನೀವು ಉಚ್ಚಾಟನೆ ಮಾಡೋದಲ್ಲಾಗಲಿ, ಸಸ್ಪೆಂಡ್ ಮಾಡೋದಲ್ಲಾಗಲಿ, ನಾವೇನು ಬೆಂಗಳೂರಲ್ಲಿ ನಿದ್ದೆ ಮಾಡ್ತಾ ಇಲ್ಲ, ನಾವೇನು ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಆಟ ಆಡ್ತಾ ಇಲ್ಲ, ನಾವೇನು ಕೆಲ್ಸಕ್ಕೆ ಬಂದೀವಿ ಅಂದ ತಕ್ಷಣ ಬರೀ 24 ಗಂಟೆ ನಾವು ಕೆಲಸಗಾರ ಅಲ್ಲ, ಕೆಲಸನೂ ಮಾಡ್ಕೊಂಡು ನಿಮ್ಮ ತುಳಿಯಂಥ ಕೆಲಸ ನಾವು ಇವತ್ತು ಮಾಡ್ತೀವಿ ಅಂತಂತ ಈ ಸಂದರ್ಭದಲ್ಲಿ ಮೀಡಿಯಾ ಮುಖಾಂತರ ನಾನು ತಿಳಿಸ್ತೇನೆ.